ಹಾ ಹೇಳಿ. ಏನಿಲ್ಲ ಕಣೆ, ಕಾಫಿ ಮಾಡೋಣ ಅಂತ ಬಂದೆ. ಮತ್ತೆ ಏನ್ ಸಮಾಚಾರ? ಅಯ್ಯೋ, ನಿಮ್ಮ ಅತ್ತೆ ಕತೆನೂ ಅದೇನಾ, ನಮ್ಮ ಅತ್ತೆ ಕತೆನೂ ಅದೇ. ಅಯ್ಯೋ, ಎತ್ಕೊಂಡು ಹೋಗಿರೋ ಬಟ್ಟೆ ಎತ್ಕೊಂಡ್ ಬರೋಣ ಅಂತ ಮೇಲೆ ಹೋಗಿರ್ತೀನ ಟೆರೆಸ್ ಮೇಲೆ, ನಾ ಬಟ್ಟೆ ಎತ್ಕೊಂತಾ ಇರ್ತೀನಿ, ಹಂಗೆ ಸೈಲೆಂಟಾಗಿ ನಿಂತಿರ್ತಾರೆ ಹಿಂದೆನೆ. ನೋಡ್ರೆ ಒಂದ್ ನಿಮಿಷ ನಾವೇ ಬೆಚ್ಚ ಬಿದ್ಬಿಡ್ಬೇಕು. ಮತ್ತೆ ಒಳಗಡೆ ಅಡುಗೆ ಮಾಡ್ತಾ ಇರ್ತೀನಿ ಕಿಚನಲ್ಲಿ, ಎಲ್ಲೋ ಹೋಗಿರ್ತಾರೆ ಅನ್ಕೋ, ಸೈಲೆಂಟಾಗಿ ಬಂದು ಹಾಗೆ ಹಾಲಲ್ಲಿ ಕೂತಿರ್ತಾರೆ. ಊಟ ಎಲ್ಲ ಆಯಿತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಹಾಗೆ ನಮ್ಮ ಅಮ್ಮನ ಹತ್ರ ಒಂದು ಎರಡು ನಿಮಿಷ ಮಾತಾಡೋಣ ಅಂತ ರೂಮ್ಗೆ ಹೋಗ್ತೀನ. ಅದು ಹೆಂಗೆ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲಪ್ಪ, ಆ ರೂಮ್ ಬಾಗಿಲಿಗೆ ಕಿವಿ ಅಂಟಿಸ್ಕೊಂಡು ಕಿವಿ ಹಂಗೆ ಅಂಟಿಸ್ಕೊಂಡೇ ನಿಂತ್ಬಿಟ್ಟಿರ್ತಾರೆ. ಅಯ್ಯೋ, ನನ್ಗಂತ ಸಾಕಾಗಿ ಹೋಗಿದೆ ಅವ್ರ ಟಾರ್ಚರ್ ತಡ್ಕೊಂಡು ತಡ್ಕೊಂಡು. ಇಷ್ಟು ಕೆಟ್ಟ ಬುದ್ಧಿ ಎಲ್ಲ ಇಟ್ಕೊಂಬಾರದಪ್ಪ. ಹ್ಞೂ ಕಣೆ, ಇವಾಗ ಜಸ್ಟ್ ಕಿಚನ್ ಒಳಗಡೆ ಬಂದೆ ಕಣೆ, ಕಾಫಿ ಇಡೋಣ ಅಂತ ಬಂದೆ.